ಈಗ ಬರ್ತಾ ಇದ್ದಾರೆ. ಇಲ್ಲ, ಆನೆ ಇವಾಗ ಎಂಟ್ರಿ, ಗೇಟ್ ಎಂಟ್ರಿ.
ಏನಕ್ಕೆ ಹೋಗೋಣ ಅವ್ನ ಕರೀಣ.
ನೀವು ಹಂಗೆ ಯಾವ್ದೋ ಒಂದು ಕರ್ಸಿ ನೋಡೋ, ಯಾವ್ದೋ ಒಂದು ಕರ್ಸಿ ನೋಡೋ.
ತೆಗಿತಿದ್ದಲ್ವ ಅನೂಪ?
ರಾಹುಲ ಬಂದ ಅಲ್ಲಿ. ಏ ರಾಮ ರಾಮ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಹಾ, ಇದು ನುಗ್ತಾವ್ರೆ.
ವಿಡಿಯೋ ಮಾಡಿ
ಏಕಲವ್ಯ. ಕಂಜನ್ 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 ಅಲ್ಲ ಗುರು ಇವತ್ತು.
ಏ ಮರದಂಬಾರಿ ಹೊಡ್ತಾರ್ರಿ.
ಇವತ್ತಿಲ್ಲ ಗುರು.
ಇವತ್ತೇನೆ ಇವತ್ತೇನೆ.
ಅವ್ರದ್ದು ಆನೆಗಳು.
ಹೌದೌದು.
ಸುಬ್ಬು.
ಹೋದಣ ಇಲ್ಲಿ ಇಲ್ಲಿ ಹಿಂದೆ ಅಣ್ಣ, ಕರೀತೋಣ ಕಾರ್ತಿಕಣ್ಣ.
ಸುಬ್ಬು. ಏ ಅಣ್ಣ, ಹಿಂದೆ ಯಾರನ್ನಾರ ಕಳಿಸ್ಬೇಕಾಯ್ತು.
ಪಟಾಕಿಗೆ ಹತ್ಕೋತಾವ.
ಕಳಿಸಿ ಸರ್, ನಮ್ಮ ಫೋಟೋಗ್ರಾಫರ್ ಸೈಡ್ ಕಳಿಸಿ ಸರ್. ನಾಗೇಶ್ ಅಣ್ಣ ಸ್ವಲ್ಪ ಸೈಡು. ಬಂದ್ವಾ?
ಹಿಂದೆ ಬರ್ಬೇಕು, ಫೋಟೋ ತೆಗೆಯಲ್ಲ ಅಂದ್ರೆ ಗೊತ್ತಾಗಲ್ಲ.
ಹಾಕೊಂಡ್ ಬರ್ತಿದ್ಯಾ?
ಜಿ ಹಿಂದೆ ಬಾಜಿ. ನವೀನ್ ಅಣ್ಣ, ನವೀನ್ ಅಣ್ಣ, ಹೋಗೋಣ ಅಲ್ಲಿಗೆ.
ಸೈಡ್ ಬಡಗ್ಬಿಟ್ಟು ಓಡೋದಲ್ವಣ ಹೊಟ್ಟೆ.
ಸ್ಟಾರ್ಟ್ ಮಾಡ್ತಾರ ಅಣ್ಣ.
ಸರ್ ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್ ಸ್ವಲ್ಪ ಸೈಡಿಂದ.
ಸಾಕಿರಿ.
ಸ್ವಲ್ಪ ಸೈಡ್ ಸರ್.
ಒಂದ್ 2-3 ಸ್ಟೆಪ್ ಮುಂದೆ ಬನ್ನಿ ಎಲ್ಲ.
ನೀನೇ ಈಗ ರೀಲ್ಸ್ ಮಾಡ್ತಾ ಇದ್ದೆ, ಅವ್ರು ಮಾಡ್ತಾ ಇದ್ದ.
ಸರ್
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಏ ಪಟಾಕಿ ಅವರೇ ಕಚ್ಚೋದು.
ಓ ನೀನೇ ಹಚ್ಚೋದಾ? ಓಕೆ ಓಕೆ, ಹಚ್ಚು ಹಚ್ಚು ಹೋಗೋಣ.
ರಘು, ಯಾರು ನಿಂದೆ ಕರಿಬೇಕು, ಯಾರನ್ ಬೇಡ. ಪಟಾಕಿ ನೀನ್ ಹಚ್ತೀಯಾ? ಬಿಡಿ ಅಣ್ಣ, ಹೇಳಿದಿ ಬಿಡಿ ಅಣ್ಣ.
ಹಚ್ಚಕ್ಕೇನು
ಕಾಟನ್ ಹಾಕ್ಸ್ಕೊಳ್ಳೋ ಅಲ್ಲಿ
ಅರಿಬೇಡ, ಇರೋಣ ಒಂದು ಸ್ವಲ್ಪ. ಅವ್ರ ಫೋಟೋ.
Ready ready ready.
ಏ ಆ ಕಡೆಗೆ ಸ್ವಲ್ಪ ಜನ ಹೋದ್ರು. ಏ ರಕ್ಷಿತಾ, ಆ ಕಡೆ ಸರಿ ನಿಂತ್ಕೊಡ್ರು ವ್ಯಾನ್ ಪಕ್ಕದಲ್ಲಿ.
ಶಾಂತಂಗ್ ಬರ್ತಾನೆ ಐತೆ.
ಗುರುಗಳೇ, ನೀವು ಅಲ್ಲಿಗೆ ಹೋಗಿ ನಾನು ಕೊಡ್ತೀನಿ ನಾನು. ಸರಿ ಹಂಗಾರೆ.
ಪ್ರಶಾಂತನ ಪರವಾಗಿಲ್ಲ, ಶ್ರೀಕಂಠ ಭೀಮಾ ಅಭಿಮನ್ಯು ಆರಾಮಾಗಿ ಮಾಡ್ತಾರೆ.
ಇನ್ನೂ 2 ರೌಂಡ್ ಇದೆ.
ಪರವಾಗಿಲ್ಲ.
ಹಾಂ ಹಾಂ ಹಾಂ.
ಪಟಾಕಿ
ಒಂದು ಮೊದಲನೇದು ಫಸ್ಟ್
ನಮ್ಮ
ಫಸ್ಟ್ ಆಗ
ಅಲ್ಲಿ ಗೊತ್ತಾಯ್ತು.
ಅದು ಅಲ್ಲಿ ಮಾಮೂಲಿ.
ನನ್ಗೆ ಏನೇನೋ ಹೇಳಿದೆ.
ಭೀಮಾ ಭೀಮಂಗೆ ಭೀಮಾ ಬೆಚ್ಚದೆ.
HDMI.
ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು, ಆಮೇಲೆ ಭಾರ ಹೊರುವ ತಾಲೀಮು, ಅದಾದ ಮೇಲೆ ಸಿಡಿಮದ್ದಿಗೆ ಹೆದರುವುದೇ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ. ಎಲ್ಲ 14 ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಎಲ್ಲ ಪಾಲ್ಗೊಂಡಿದ್ದು. ನೀವು ನೋಡಿರ್ಬೋದು, ಎಷ್ಟು 2-3 ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಇದು ಗಾಬರಿಗೊಳ್ಳಲಿಲ್ಲ. ಎಲ್ಲ ಆನೆಗಳು ಕೂಡ ಚೆನ್ನಾಗೇ ರೆಸ್ಪಾನ್ಸ್ ಮಾಡಿದವು. ಫಸ್ಟ್ ಇದರಲ್ಲಿ ಯಾವಕ್ಕಾದರೂ ಇವಕ್ಕೆ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ. ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡು ಥರ್ಡ್ ರೌಂಡಿಗೆ ಆರಾಮಾಗಿ ನಿಂತ್ಕೊಂಡಿದ್ದು. ಹೊಸದಾಗಿ ಬಂದಿರುವಂಥ 3 ಆನೆ ಏನಿದೆ, ರೂಪಾ ಮತ್ತು ಶ್ರೀಕಂಠ, ಆಮೇಲೆ ಹೇಮಾವತಿ. ಹೇಮಾವತಿ ಏನು ಹೆದರ್ಕೊಳ್ಳಿಲ್ಲ, she took shelter of the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟು ಇದು ರೂಪಾ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದರೆ ಒಂದು ಹ್ಯಾಬಿಟು, ಏನಾದರೂ ಹಿಂಗೆ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ.
ನಿನ್ ಲೋ ಕಾಣಿಸಲ್ಲ.
3 ಹಂತದಲ್ಲಿ 3 ಇದು ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಸೊ ಏನು ಹೌದು, ಎಲ್ಲ ಆನೆಗಳು ಪರ್ಫೆಕ್ಟಾಗಿ ಸ್ಪಂದನೆಯನ್ನು ನೀಡ್ತಾ ಇದ್ದಾವು. ಯಾವುದೂ ಕೂಡ ತೊಂದರೆ ಇಲ್ಲ. ಹಾಗಾಗಿ.